ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ನಮ್ಮ ಒಂದು ಕರ್ನಾಟಕ ಭಾಗದಿಂದ ಒಂದು ಹತ್ತು ಕಿಲೋಮೀಟ್ರ್ ದೂರದಲ್ಲಿರೋ ಒಂದು ಸಂತೆಗೆ ಬಂದಿದ್ದೀನಿ. ಆಂಧ್ರದಲ್ಲಿ ನಡೆಯುವಂತಕ್ಕಂಥ ಸಂತೆ ಇದು. ಚಿತ್ತೂರು ಡಿಸ್ಟಿಕ್ಕು ಪಲಮನೇರು ಮಂಡಲಂ ಬೈರೆಡ್ಪಲ್ಲಿ ಅಂತ ಈ ಈ ಸಂತೆ ನಡೆಯುವಂಥ ಜಾಗ. ನಮ್ಮ ಕರ್ನಾಟಕದ ಗಡಿ ಭಾಗದಿಂದ ಒಂದು ಸುಮಾರು ಒಂದು ಹತ್ತು ಕಿಲೋ ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ಒಳಗಡೆನೆ ಬರುತ್ತೆ ಸಂತೆ. ಈ ಸಂತೆ ವಿಶೇಷಪ್ಪ ಏನಂತ ವಿಶೇಷ ಏನಪ್ಪ ಅಂದರೆ, ಈ ಇಲ್ಲಿ ಕೋಳಿಗಳು ಬರ್ತವೆ, ಮತ್ತು ಕುರಿ ಮರಿಗಳು ಸಾಕುವಂಥ ಮರಿಗಳು ಬರ್ತವೆ, ಮತ್ತು ಕಟಿಂಗ್ ಪ್ರ ಪರ್ಪಸ್ಗಾಗೋಂಥ ಕುರಿಗಳು ಎಲ್ಲ ಬರ್ತವೆ. ಈಗ ಫಸ್ಟು ನಾನು ಈಗ ಕೋಳಿ ಕೋಳಿ ಸೇರ್ತಕ್ಕಂಥ ಒಂದು ಸ ಜಾಗದಲ್ಲಿ ಇದ್ದೀನಿ. ಇಲ್ಲಿ ಕೇಳೋಣ ಬನ್ನಿ, ಯಾವ ಥರ ಜಾತಿಗಳಿದ್ದಾವೆ. ಏನೋ ಅಂಥ ಜಾತಿ ಅಂಥದ್ದು ಏನೂ ಬಂದಿಲ್ಲ, ನಾಟಿ ಕೋಳಿ ಅಂಥದ್ದು ಜಾಸ್ತಿ ಬಂದಿದೆ. ಕೇಳೋಣ ಬನ್ನಿ, ಏನು ರೇಟ್ ಇದೆ ಇಲ್ಲಿ, ಯಾವ ಥರ ಇದೆ ಸಂತೆ, ನಮ್ಮ ಕರ್ನಾಟಕಕ್ಕೂ ಆಂಧ್ರಕ್ಕೆ ಏನು ವ್ಯತ್ಯಾಸ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರ್ಯಾರು ನಮ್ಮ ಯುವ ರೈತ ಆನೇಕಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗ ಬನ್ನಿ, ಇಲ್ಲೊಂದು ಇದೆ, ಕೇಳೋಣ ಬನ್ನಿ. ದಯವಿಟ್ಟು ಇಲ್ಲಿ ಎಲ್ರಿಗೂ ಒಂದು ಕ್ಷ ಕ್ಷಮೆ ಕೇಳ್ತೀನಿ. ಯಾಕಂತಂದರೆ ಇಲ್ಲಿ ಜಾಸ್ತಿ ಒಂದು ninety eighty to ninety percent ಬರೀ ತೆಲುಗು ಮಾತಾಡ್ತಾರೆ. ನಾನು ತೆಲುಗಲ್ಲಿ ಕೇಳಿಕೊಂಡು ಆಮೇಲೆ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ಬ ನಮ್ಮ ವೀಕ್ಷಕರು ಕೆಲವರು ಕಾಮೆಂಟ್ ಮಾಡಿದರು, ನೀನು ತೆಲುಗಲ್ಲೇ ಮಾತಾಡ್ತೀಯ ತೆಲುಗಲ್ಲೇ ಮಾತಾಡ್ತೀಯ ಅಂತ. ದಯವಿಟ್ಟು ನೋಡಿ ನೋಡಿ ಸ್ನೇಹಿತರೆ, ಇಲ್ಲೇ ಕನ್ನಡ ಕೆಲವ್ರಿಗೆ ಅರ್ಥ ಆಗಲ್ಲ, ತೆಲುಗಲ್ಲಿ ಕೇಳಿಕೊಂಡು ಆಮೇಲೆ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋ ನೋಡ್ತಾ ಹೋಗಿ. ಅಣ್ಣ, ನಿಮ್ಮ మీదేనా? మీదేನಾ? ಇದಾ? ಏನು ರೇಟ್ చెప్తా ఉండారు? ఏం ರೇಟ್?
నాలుగున్నర చెప్తాను.
ನೋಡಿ ಸ್ನೇಹಿತರೆ, ನಾಲ್ಕು ಸಾವಿರದ ಐನೂರು ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ನೋಡ್ಬೋದು, ನಾಲ್ಕು ಸಾವಿರದ ಐನೂರು ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ರೇಟ್ ఎంత ఇచ్చిస్తారు? ಫೈನಲ್ ರೇಟು ಫೈನಲ್ ఎంత ఎంత చెప్తారు? ಫೈನಲ್ ರೇಟು ఎంత ఎంత ఇస్తారు?
నాలుగైతే ఇచ్చేస్తాను, నాలుగైతే ఇచ్చేస్తాను.
ನೋಡಿ ಸ್ನೇಹಿತರೆ, ಫೈನಲ್ ರೇಟು ನಾಲ್ಕು ಸಾವಿರ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾಲ್ಕು ಸಾವಿರದ ಐನೂರು ರೂಪಾಯಿ ಆದರೆ ರೇಟ್ ಹೇಳ್ತಾ ಇದ್ದಾರೆ. ಇವಿ
ఇదే వాళ్ళు.
ಹಿಂಗೆ ಪಕ್ಕದಲ್ಲಿ ಇನ್ನೆರಡು ಇದ್ದಾವೆ, ನೋಡೋಣ ಬನ್ನಿ. ಏನು ರೇಟಣ್ಣ? ಏನು ರೇಟಾ ಇದೇನ್ರಿ? ಇದಾ? ಏನು ರೇಟ್ ತಗೊಂಡು?
తెల్ల డాడీ.
ಸ್ನೇಹಿತರೆ, ಆ ಹುಡುಗ ಇದ್ದಾನೆ ಇಲ್ಲಿ, ಆ ಹುಡುಗ ಇದ್ದಾನೆ, ಅವರು ಡ್ಯಾಡಿ ಬರಬೇಕಂತೆ. ರೇಟ್ ಅಂದರೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾನೆ.
ಅಂತ ಸ್ನೇಹಿತರೆ, ಅಂಥ ಜಾತಿ ಆದರೆ ಏನೂ ಇಲ್ಲ, ಎಲ್ಲ ಎಲ್ಲ ಕಟಿಂಗ್ ಪರ್ಪಸ್ಗಾದರೆ ಕೋಳಿ ಬಂದಿದ್ದಾವೆ, ನೀವು ನೋಡ್ಬೋದು. ದಯವಿಟ್ಟು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಚೆನ್ನ ಯಾವ್ದು ಚೆನ್ನಾಗಿರೋ ಕೋಳಿ ಅದು ಮಾತ್ರ ರೇಟ್ ಕೇಳ್ತೀನಿ, ನಾನು ಇನ್ನೂ ತೋರಿಸ್ತಾ ಹೋಗ್ತೀನಿ ನೋಡಿ, ಒಂದು ಒಂದು ಐಡಿಯಾ ಬರುತ್ತೆ. ಇಲ್ಲಿ ಕೋಲಾರ ಡಿಸ್ಟಿಕ್ಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಮತ್ತು ಈ ಥರ ಸುತ್ತಮುತ್ತ ಇರುವಂಥ ನಮ್ಮ ವೀಕ್ಷಕರಿಗೆ ಹೆಲ್ಪ್ ಆಗಲಿ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಮೀದಾನ ಮೀದಾ ಮೀದಾ ಸ್ನೇಹಿತರೆ, ಇಲ್ಲೊಂದಿದೆ, ಯಾರು ಓನರ್ ಇಲ್ಲ, ಕಟ್ಟಾಕ್ಬಿಟ್ಟೆಲ್ಲ ಹೋಗಿದ್ದಾರೆ.
ಏನ್
ನೋಡಿ ಸ್ನೇಹಿತರೆ, ಒಂದು ನಾಲ್ಕು ಕೆ ಜಿ ಮೇಲೆ ಆದರೆ ಬರುತ್ತೆ. ಯಾರು ಓನರ್ ಇಲ್ಲ, ರೇಟ್ ಕೇಳೋಣ ಅಂತ ಹೇಳಿದ್ರೆ.
కుండీలు పడుతురా
ಹಾಗೆ ಸ್ನೇಹಿತರೆ, ಇನ್ನು ಹಲವಾರು ನೋಡಿ, ಇಲ್ಲೊಂದು ಇಲ್ಲೊಂದು ಪ್ಯಾರೆಟ್ ನೋಸ್ ಬಂದಿದೆ. ಅಪರೂಪಕ್ಕೆ ಅಂದರೆ ಅಪರೂಪಕ್ಕೆ ಪ್ಯಾರೆಟ್ ನೋಸ್ ಆದರೆ ಇದೆ. ಅಣ್ಣ ಮೀದಾ ಮೀದಾ ಏನು ಸತ್ತವಣ್ಣ ರೇಟು?
మూడు వేలు.
ನೋಡಿ ಸ್ನೇಹಿತರೆ,
యూట్యూబ్లో ఎంత వస్తుంది? మూడు వేలు.
ನೋಡಿ ಸ್ನೇಹಿತರೆ, ಮೂರು ಸಾವಿರ ಆದರೆ ಹೇಳ್ತಾ ಇದ್ದಾರೆ ಪ್ಯಾರೆಟ್ ನೋಸು. ಅಣ್ಣ ಫೈನಲ್ ರೇಟು ಎಂತ ಹೆಚ್ಚಿಸ್ತಾವ?
ಕೊಂಡಿರೋದು ಮೂರು ಸಾವಿರ.
ನೋಡಿ ಸ್ನೇಹಿತರೆ, ಕೊಂಡಿರೋದೇ ಮೂರು ಸಾವಿರ ಅಂತ ಹೇಳ್ತಾ ಇದ್ದಾರೆ ಪ್ಯಾರೆಟ್ ನೋಸು. ಫೈನಲ್ ರೇಟ್ ಮೂರು ಸಾವಿರ ಆದರೆ ಕೊಟ್ಬಿಡ್ತಾರೆ. ಒಂದು ಮೂರುವರೆಯಿಂದ ನಾಲ್ಕು ಕೆ ಜಿ ತೂಕ ಆದರೆ ಬರುತ್ತೆ, ನೋಡ್ಬೋದು ನೀವು. ಹಾಗೆ ಸ್ನೇಹಿತರೆ ಹಾಗೆ ಸ್ನೇಹಿತರೆ ತೋರಿಸ್ತಾ ಹೋಗ್ತೀನಿ ನೋಡಿ ಯಾವ ಥರ ಕೋಳಿಗಳು ಬಂದಿದ್ದಾವೆ ಅಂತ ನೋಡ್ಬೋದು ನೀವು ಸ್ನೇಹಿತರೆ. ಆ ಥರ ಕ್ವಾಲಿಟಿ ಏನಿಲ್ಲ, ಎಲ್ಲ ಪರವಾಗಿಲ್ಲ. ಕ್ಯಾಮ್ರಾ ಇಟ್ಕೊಂಡು ಹೋದ್ರೆ ಮುಂಜಾಗ್ಲು ಕೂಗ್ತವೆ ಸ್ನೇಹಿತರೆ, ನೀವು ನೋಡ್ಬೋದು. ಎಲ್ಲ ಕಟಿಂಗ್ ಪರ್ಪಸ್ ಜಾಸ್ತಿ ಇದಾವೆ ಸ್ನೇಹಿತರೆ ಇಲ್ಲಿ. ಜಾತಿ ಕೋಳಿಗಳಾದರೆ ಕಮ್ಮಿ,
తీసుకొని వస్తా కోళ్ళు అట్లా చూడనా?
ನೋಡ್ಬೋದು.
కాదు, రామానంద ఒక రెండు తాడు పోయిందా?
ನಾಟಿ ಕೋಳಿ ನಾನ್ನೂರೈವತ್ತು, ಐನೂರು, ಐನೂರೈವತ್ತು ಯಾವ ಥರ ಮಾರ್ಕೆಟ್ ಇದ್ದರೆ ಆ ಥರ ಹೋಗ್ತಾ ಇದೆ, ನೋಡ್ಬೋದು ನೀವು. ನೋಡಿ ಸ್ನೇಹಿತರೆ, ಇಲ್ಲೂ ನಾಟಿ ಕೋಳಿಗಳಿದ್ದಾವೆ, ತೋರಿಸ್ತೀನಿ ಬನ್ನಿ. ಅಣ್ಣ ಮೀದಾ ఏమన్నా ರೇಟು
నానూట యాభై.
ಕೆ ಜಿ? ನೋಡಿ ಸ್ನೇಹಿತರೆ, ಕೆ ಜಿ ನಾನ್ನೂರೈವತ್ತು ರೂಪಾಯಿ ಪ್ಯೂರ್ ನಾಟಿ ಕೋಳಿ. ನಮ್ಮ ಕಡೆ ಐನೂರೈವತ್ತು, ಆರುನೂರು ಈ ಥರ ಮಾರ್ತಾರೆ. ಇಲ್ಲಿ ನಾನು ನಾನ್ನೂರೈವತ್ತು ರೂಪಾಯಿ. ಸುತ್ತಮುತ್ತ ಹಳ್ಳಿಗಳಲ್ಲಿ ಸಾಕಿರ್ತಾರೆ, ಅದರಿಂದ ನಾನ್ನೂರೈವತ್ತು ರೂಪಾಯಿ. ಸ್ವಲ್ಪ ಚೌಕಾಸಿ ಮಾಡಿದ್ರೆ ಒಂದು ನಾನ್ನೂರ ಇಪ್ಪತ್ತಿಗೆಲ್ಲ ಕೊಡ್ತಾರೆ, ನೀವು ನೋಡ್ಬೋದು.
ఎవరు ఎంత ఆరు?
ಹಾಗೆ ಎಲ್ಲ ನೋಡಿ ಸ್ನೇಹಿತರೆ, ಎಲ್ಲ ಕಟಿಂಗ್ ಪರ್ಪಸ್ಗೆ. ಅಣ್ಣ ಏನು rate K G? K G ನಾನ್ನೂರು ರೂಪಾಯಿ, ಐನೂರು.
నువ్వు అడుగు, నేను చెప్తే ఇచ్చేస్తావా?
ನೋಡಿ ಸ್ನೇಹಿತರೆ, ಐನೂರು ರೂಪಾಯಿ ರೇಟ್ ಆದರೆ ಹೇಳ್ತಾ ಇದ್ದಾರೆ ಕೆ ಜಿ.
కాదు, నేను చెప్తే నువ్వు ఇచ్చేస్తావా?
ಅದೇ ಯಾವಾಗಲೂ ಹೇಳ್ದಂಗೆ ನಾನು ನಾನ್ನೂರೈವತ್ತು ರೂಪಾಯಿಂದ ಐನೂರು ರೂಪಾಯಿ, ಐನೂರೈವತ್ತವರೆಗೂ ಹೋಗ್ತಾ ಇದೆ, ನೋಡ್ಬೋದು.
ఏంది ఇది ఎత్తుకొస్తాడు
ನೋಡಿ ಸ್ನೇಹಿತರೆ, ನಾನ್ನೂರೈವತ್ತು ಐನೂರು ರೂಪಾಯಿ ನಾಟಿ ಕೋಳಿ. ನೋಡಿ ಸ್ನೇಹಿತರೆ, ನೀವು ನೋಡ್ಬೋದು, ಈ ಥರ ಆದರೆ ಇದ್ದಾವೆ. ಹಾಗೆ ಸ್ನೇಹಿತರೆ, ಇಲ್ಲೊಂದು ಹುಂಜ ಇದೆ. ఏం చెప్ ఏం చెప్తాడు రేటా? ఏం చెప్తాడు? ಹಾಂ, రెండున్నర. ಫೈನಲ್ ರೇಟು ಎರಡು ಎರಡು ಸಾವಿರದ ಐನೂರು ರೂಪಾಯಿ ರೇಟ್ ಹೇಳ್ತಾ ಇದ್ದಾನೆ. ಫೈನಲ್ ರೇಟು ಒಂದು ಇನ್ನೂರು ಮುನ್ನೂರು ಕಮ್ಮಿ ಆದರೆ ಕೊಡ್ತಾರೆ. ಒಂದು ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ನೂರು ರೂಪಾಯಿ ಆದರೆ ಬಂದರೆ ಕೊಟ್ಬಿಡ್ತಾರೆ. ನೋಡಿ ಸಂತೆ ಈ ಥರ ಆದರೆ ಇದೆ. ನೋಡಿ ಸ್ನೇಹಿತರೆ, ಇಲ್ಲೊಂದು ಸ್ವಲ್ಪ ಚೆನ್ನಾಗಿದೆ ಕೋಳಿ ಹುಂಜ, ನೋಡ್ಬೋದು.
ఏం చెప్పారు?
ఐదు వేలు చెప్పినాను.
ఐదు వేలు చెప్తానంటబ్బా.
ನೋಡಿ ಸ್ನೇಹಿತರೆ, ಐದು ಸಾವಿರ ರೂಪಾಯಿ ರೇಟ್ ಆದರೆ ಹೇಳ್ತಾ ಇದ್ದಾರೆ.
ಫೈನಲ್ ಎಂತ ತೆಸಿತಾವ ನೋಡಿ ಸ್ನೇಹಿತರೆ. ಐದು ಸಾವಿರ ರೂಪಾಯಿ ರೇಟ್ ಆದರೆ ಹೇಳ್ತಾ ಇದ್ದಾರೆ. ಒಂದು ಎರಡೂವರೆ ಕೆ ಜಿ ಅಂದರೆ ಮೂರು ಕೆ ಜಿ ತೂಕ ಆದರೆ ಬರುತ್ತೆ. ಫೈನಲ್ ಒಂದು ನಾಲ್ಕೂವರೆ ಸಾವಿರ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು. ಹಾಗೆ ನೋಡಿ ಸ್ನೇಹಿತರೆ, ಇಲ್ಲಿ ಒಂದಿದೆ. ಎಲ್ಲ ತೆಗೆದು ತೆಗೆದು ಕಟ್ಟಾಕಿದ್ದಾರೆ. ಎಲ್ಲ ಎರಡೂವರೆ ಸಾವಿರ ಮೂರು ಸಾವಿರ ರೇಟ್ಗಳಿಗಾದರೆ ತೆಗೆದು ಕಟ್ಟಾಕಿದ್ದಾರೆ. ನಂತೂ ನಾನು ಹಳೆ ವಿಡಿಯೋಗಳಲ್ಲಿ ನೋಡ್ದಂಗೆ, ನಾನು ಕುಂದಾರ್ಪಲ್ಲಿ ಸಂತೆಗೆ ಹೋದಂಗೆ ಆ ಥರ ಜಾತಿ ಏನಿರಲ್ಲ, ಪರವಾಗಿಲ್ಲ. ಆದರೆ ಎಲ್ಲೋ ಒಂದೊಂದು ಇದ್ದಾವೆ ಅಷ್ಟೇನೆ ನೋಡ್ಬೋದು. ಈ ಥರ ಆದರೆ ಇದೆ.